ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚೀನಿಕಾಯಿ kadubu ಅಥವಾ ಸಿಹಿಗುಂಬಳಕಾಯಿ kadubuವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು: 1.5 kg ಸಿಹಿಗುಂಬಳ, ಒಂದು 4 ಸ್ಪೂನು ತುಪ್ಪ, 1 ಕಪ್ಪು ಅಕ್ಕಿ ರವೆ ಅಥವಾ ಅಕ್ಕಿ ತರಿ, ರುಚಿಗೆ ತಕ್ಕಷ್ಟು ಉಪ್ಪು, 3 ಸ್ಪೂನ್ ಸಕ್ಕರೆ, 1.5 ಹುಟ್ಟು ಬೆಲ್ಲ, 1 ಲವಂಗ, ಏಲಕ್ಕಿ 3, ಜಾಯಿಕಾಯಿ ಒಂದು ಕಾಲು ಭಾಗ. ಈಗ ಮಾಡೋ ವಿಧಾನ ಹೇಗೆ ಕೊಡ್ತೀನಿ. ಮೊದಲು ಒಲೆಯನ್ನು ಹಚ್ಬಿಟ್ಟು ಸಿಮ್ಮಲ್ಲಿಡಿ. ಒಂದು ದಪ್ಪ ತಳ ಇರುವಂತಹ ಬಾಣಲಿ ತೊಗೊಳ್ಬೇಕು. ಅದಕ್ಕೆ ಈಗೇನು ಹೋಳು ಮಾಡಿಟ್ಟಿದ್ವಿ ಸಿಹಿ ಕುಂಬಳಕಾಯಿ ನೋಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡಿದ್ದೆ ಅಂದರೆ ಅದ್ರ ಮೇಲ್ಗಡೆ ಸ್ಕಿನ್ನೆಲ್ಲ ರಿಮೂವ್ ಮಾಡಿದ್ದೀನಿ. ಆಮೇಲೆ ಒಳಗಡೆ ತಿರುಳಿರುತ್ತಲ್ಲ ಅದನ್ನೆಲ್ಲ ತೆಗೆದಿದ್ದೀನಿ. ಎಲ್ಲ ತೆಗೆದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಸ್ವಲ್ಪ ಹೋಳನ್ನು ಮಾಡಿದ್ದೀನಿ. ಅದನ್ನು ಒಂದು ದಪ್ಪ ತಳ ಇರುವಂಥ ಪಾತ್ರೆ ಹಾಕಿ ಒಲೆ ಮೇಲೆ ಇಟ್ಟಾಯಿತು. ಸಿಮ್ಮಲ್ಲಿ ಇಡಬೇಕು, ಇದನ್ನು ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು 3 ಸ್ಪೂನ್ ನೀರು ಹಾಕಿದರೂ ಸಾಕಾಗುತ್ತೆ. ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪನೇ ನೀರು ಹಾಕ್ಕೊಳ್ಳಿ ಅದು ಬೇಯಲಿಕ್ಕೆ. ಇದಕ್ಕೆ ಸ್ವಲ್ಪ ಉಪ್ಪು ತುಂಬ ಹಾಕಬಾರ್ದು, ಯಾಕಂದರೆ ಇದು ಸ್ವೀಟ್ ಮಾಡ್ತಾ ಇರೋದ್ರಿಂದ ಉಪ್ಪು ಜಾಸ್ತಿ ಬೇಡ. ಆ ಹೋಳು ಬೇಯಲಿ ಮತ್ತು ಸ್ವಲ್ಪ ರುಚಿ ಬರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಹಾಕಿನಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸಣ್ಣ ಉರಿನಲ್ಲಿ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ಮತ್ತೊಂದು ಪಾತ್ರೆ, ಬೇರೆ ಪಾತ್ರೆ ತೊಗೊಂಡು ಅದು ದಪ್ಪ ತಳ ಇರುವಂತಹ ಪಾತ್ರೆಯನ್ನು ತೊಗೋಬೇಕು. ಅದರಲ್ಲಿ ಏನು 1 ಕಪ್ ರವೆ ಹೇಳಿದ್ದೆ ಅದನ್ನು ಹುರ್ಕೊಬೇಕು ಅಥವಾ ಫ್ರೈ ಮಾಡಬೇಕು. ಇದು ಅಕ್ಕಿ ರವೆ ಅಥವಾ ಅಕ್ಕಿ ತರಿ ಅಂತ ಹೇಳ್ತಾರಲ್ಲ, ನೀವು ಇಡ್ಲಿಗೆಲ್ಲ ಯೂಸ್ ಮಾಡ್ತೀರಾ ನೋಡಿ, ಅದೇ ರವೆ ಇದು. ಆ ರವೆನ ತೊಗೊಂಡಿದ್ದೀನಿ ನಾನು. ಈಗ ನೋಡಿ ಚೆನ್ನಾಗಿ ಅದನ್ನು ಹುರ್ಕೊಬೇಕು ಮೀಡಿಯಮ್ ಫ್ಲೇಮಲ್ಲಿ. ನೋಡಿ ಹುರಿದಾಗಿದೆ. ಇದು ಒಂಥರ ಗೋಧಿ ರವೆ ಕಲರ್ ಬಂದಿದೆ, ಸ್ವಲ್ಪ ಕೆಂಪಾಗುತ್ತೆ ಹುರಿದ ಮೇಲೆ, ಕಾಣಿಸ್ತಾ ಇದೆಯಲ್ಲ.
ಚೆನ್ನಾಗಿ ಹುರಿಬೇಕು. ಇದು ಹುರಿದ್ರೇ kadubu ಚೆನ್ನಾಗಿರುತ್ತೆ, ಇಲ್ಲ ಟೇಸ್ಟ್ ಬರಲ್ಲ. ಮತ್ತು ಉದುರಾಗ್ಲಿಕ್ಕೂ ಸಹ ಇದು ಕಾರಣ ನಾವು ರವೆ ಹುರಿಯೋದು. ಈಗ ಹುರಿದ್ಬಿಟ್ಟು ಅದನ್ನು ಬೇರೆ ಪಾತ್ರೆಗೆ ಬಾರ್ ಮಾಡ್ಕೊಳ್ಳೋಣ. ನೋಡಿ, ನಾನು ಬೇರೆ ಪಾತ್ರೆ ಹಾಕಿದೆ. ಈಗ ಅದೇ ಒಂದು ಪಾತ್ರೆನ ತೊಗೊಂಡು ಅದಕ್ಕೆ ನೀರು ಹಾಕ್ಕೊಬೇಕು. ಯಾಕಂದರೆ ಈಗ ನೆಕ್ಸ್ಟು ರವೆನ ಬೇಯಿಸ್ಕೋಬೇಕು ನಾವು, ಅದಕ್ಕೋಸ್ಕರ. ನೋಡಿ, ಈಗ ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟ ರವೆಗೆ 2 ಲೋಟ ನೀರು ಹಾಕಬೇಕು. ಕಾಣಿಸ್ತಾ ಇದೆಯಲ್ಲ ನಾನು ಹಾಕ್ತಾಯಿರೋದು ನೀರು. ಒಂದು ಲೋಟ ಹಾಕಿದ್ದೀನಿ. ಈಗ ಮತ್ತೊಂದು ಲೋಟ ಹಾಕಿಬಿಟ್ಟು ನೀರನ್ನು ಕುದಿಲಿಕ್ಕೆ ಬಿಡಬೇಕು. ಇದು 1:2 ರೇಷದಲ್ಲಿ ಹಾಕ್ಕೊಬೇಕು. ಈಗ ಏನು ಹೋಳನ್ನು ನಾವು ಬೇಯಿಸ್ಲಿಕ್ಕೆ ಇಟ್ಟಿದ್ದೀವಿ ಆ ಪಾತ್ರೆ ನೋಡಿ, ಇದು ಈಗ ಹೋಳು ಬೆಂದಿದೆ. ಅದಕ್ಕೆ 2.5 ಅಷ್ಟು ಹುಟ್ಟಷ್ಟು ಬೆಲ್ಲ ಹಾಕ್ಕೋಬೇಕು. 2.5 ಹುಟ್ಟು. ನೀವು ತುಂಬ ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟ್ ಜಾಸ್ತಿ ಆಗುತ್ತೆ. ನಾನು ಮೀಡಿಯಮ್ ಸ್ವೀಟ್ ಹಾಕಿದ್ದೀನಿ, ಹಾಗಾಗಿ ನನಗೆ ಸಾಕಾಗುತ್ತೆ ಇದು 2.5 ಹುಟ್ಟು. ನಿಮ್ಗೆ ಜಾಸ್ತಿ ಬೇಕು ಅನಿಸಿದ್ರೆ ಜಾಸ್ತಿ ಹಾಕ್ಕೊಬೋದು. ಮತ್ತು ಇದಕ್ಕೆ ನಾವು ಬೇಯುವಾಗ ಸ್ವಲ್ಪನೇ ನೀರು ಹಾಕಿದ್ದೀವಿ. ಈಗ ಬೆಲ್ಲ ಹಾಕಿದ್ವಿ, ನೀರು ಹೆಚ್ಚು ಹಾಕಿಲ್ಲ. ನೋಡಿ, ನಾನು ಬರೀ ಬೆಲ್ಲ ಹಾಕಿದ್ರೂ ನೀರು ಒಡೆದಿದೆ ಅದು ಬೆಲ್ಲ ಹಾಕೋದ್ರಿಂದ. ನೋಡಿ ಎಷ್ಟು ನೀರಾಗ್ಬಿಡ್ತು ಅಂತ. ಅದು ನಾ ಬೆಲ್ಲ ಹಾಕಿದ್ರಿಂದ ಆಗಿರೋದು, ನಾನು ನೀರು ಹಾಕಲಿಲ್ಲ. ಈಗ ನೀವು ಇದನ್ನು ಬೇಯಲಿಕ್ಕೆ ಫುಲ್ ಅದೇನು ಬೆಂದು ಹೋಳಿದೆ ಅದಕ್ಕೆ ಈ ಬೆಲ್ಲ ಹಿಡಿಯೋಕ್ಕೋಸ್ಕರ ನೀವು ಈಗ ಮೀಡಿಯಮ್ ಊರಿನಲ್ಲಿ ಅದನ್ನು ಬಿಡಬೇಕು. ಅದೇನು ನೀರು ಒಡುತ್ತು ಬೆಲ್ಲದ್ದು, ಅದು ಫುಲ್ ಅದು ಆ ಹೋಳಿಗೆ ಅಂಟ್ಕೊಬೇಕು. ನೋಡಿ, ಈ ಕಡೆ ಪಾತ್ರೆಯಲ್ಲಿ ನಾವೀಗ ನೀರಿಟ್ಟಿದ್ವಲ್ಲ, ಅದು ಕುದಿ ಬಂತು. ಇದಕ್ಕೀಗ ನಾವು ಹುರಿದು ಏನು ತೆಗೆದಿಟ್ಕೊಂಡಿದ್ವಿ ರವೆನ, ಅದನ್ನು ಹಾಕಬೇಕು ಬೇಯಲಿಕ್ಕೆ. ನೋಡಿ, ನಾನು ರವೆ ಹಾಕ್ಬಿಟ್ಟು ಒಂದು ಸಾರಿ ಕೈ ಆಡಿದ್ದೀನಿ, ಯಾಕಂದರೆ ಗಂಟುಗಳಾಗಬಾರ್ದು ಅನ್ನೋ ಉದ್ದೇಶದಿಂದ. ಈಗ ಒಲೆನ ಸಿಮ್ ಮಾಡಿಬಿಡಬೇಕು. ಸಿಮ್ಮಲ್ಲಿ ಆ ರವೆನ ಬೇಯಲಿಕ್ಕಿಡಬೇಕು. ನೋಡಿ, ಇದು ಮುಚ್ಚಿಬಿಡಿ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಅದು ಬೇಯ್ತಾ ಇರುತ್ತೆ. ಈಗ ನೋಡಿ, ಈಗ ಒಂದು 3-4 ನಿಮಿಷ ಆಯಿತು, ರವೆ ಬೆಂದಿದೆ. ನಾನು ಆಫ್ ಮಾಡಿದ್ದೀನಿ ಒಲೆನ. ಕಾಣಿಸ್ತಾ ಇದೆಯಾ? ಸ್ವಲ್ಪ ಹಬೆ ಜಾಸ್ತಿ ಆಗಿಬಿಟ್ಟಿದೆ ಕ್ಯಾಮ್ರಾಕ್ಕೆ. ನಾನು ಏನು ಹೇಳಿದ್ದೀನಿ, 1:2 ನೀರಿನ ಅಳತೆಯಲ್ಲಿ ನೀವು ಹಾಕಿದರೆ ರವೆ ಉದುರುದ್ರಾಗೆ ಬರುತ್ತೆ. ಇದಕ್ಕೆ ರವೆ ಉದುರುದ್ರಾಗೆ ಇರಬೇಕು ಕಡುಬಿಗೆ.
ಈ ರವೆನೆಲ್ಲ ಈಗ ಒಡೆದು ಉದುರುದ್ರು ಮಾಡಿಟ್ಕೊಂಡಿದ್ದೀನಿ, ಕಾಣಿಸ್ತಿದೆಯಲ್ಲ. ಈಗ ಏನು ಬೇಯಕ್ಕಿಟ್ಟಿದ್ದೀವಿ ಅದನ್ನು ಸ್ವಲ್ಪ ಕೈಯಾಡಿಸ್ತಾ ಇರಬೇಕು, ಇಲ್ಲ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ ಕೆಳಗಡೆ. ಅಷ್ಟು ನೀರಿದ್ರೂ ನಾವು ಯಾಕಂದರೆ ಸ್ವಲ್ಪ ದೊಡ್ಡ ಫ್ಲೇಮ್ ಇಟ್ಟಿದ್ದೀವಿ ಇದಕ್ಕೆ, ಯಾಕಂದರೆ ಅದು ಇಡೋದ್ರಿಂದ ಬೇಗ ಅದೆಲ್ಲನೂ ಬೆಲ್ಲದ ನೀರೇನಾಗುತ್ತೆ ಅದು ಆರಿಬಿಟ್ಟು ಅದು ಹೋಳಿಗೆ ಅಂಟ್ಕೋಬೇಕು. ನೋಡಿ ಆರಿದೆ ಈಗ ನೀರು, ಫುಲ್ ನೀರಿನ ಅಂಶ ಎಲ್ಲ ಆರಿ ಬೆಲ್ಲ ಎಲ್ಲ ಅದಕ್ಕೆ ಇಟ್ಕೊಂಡಿದೆ ಹೋಳಿಗೆ, ಕಾಣಿಸ್ತಾ ಇದೆಯಲ್ಲ ಸಿಹಿಗುಂಬಳಕ್ಕೆ. ಈಗ ಇದು ಸಾಕು, ರೆಡಿಯಾಗಿದೆ. ಇದು ಆಫ್ ಮಾಡಿದ್ದೀನಿ ಒಲೆನ ನಾನು. ಇಷ್ಟು ನೀರಿರಬೇಕು, ಸ್ವಲ್ಪ ನೀರಿರಬೇಕು. ಈಗ ನೋಡಿ ಏನು ರವೆಯನ್ನು ಉದುರು ಮಾಡ್ಕೊಂಡಿದ್ವೋ ನಾವು ಫಸ್ಟೇ ಒಳ್ಳೆಯದು ಉದುರು ಮಾಡಿಕೊಂಡ್ರೆ, ಆಮೇಲೆ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಈಗ ಏನು ಸಪ್ರೇಟ್ ಬೇಯಿಸ್ಕೊಂಡಿದ್ವಿ ಬೆಲ್ಲ ಹಾಕಿ ಹೋಳನ್ನು, ಅದನ್ನೆಲ್ಲ ತೆಗೆದು ರವೆಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ನಮಗೆ ಹೇಗೆ ಎಷ್ಟು ತುಂಬ ಹೋಳಿದ್ದಾಗ ಕಂಡಿತ್ತು ಬೇಯಿಸುವಾಗ, ಆದರೆ ಈಗ ನೋಡಿ ರವೆ ಅಷ್ಟೇ ಹೋಳಾಗಿದೆ. ಇದು ಸುಗ್ಗೋಗುತ್ತೆ ಹೋಳು. ನಾವು ಯಾವತ್ತು ಒಂದೇ ಕಪ್ ರವೆ ತೊಗೊಂಡಿದ್ವಿ, ಅದು ನಾವು ಬೇಯಿಸಿದಾಗ ಜಾಸ್ತಿ ಆಗಿದೆ. ಹೋಳನ್ನು ಬೇಯಿಸಿದಾಗ ಸುಗ್ಗಿ ಅದು ಕಡಿಮೆ ಆಗಿದೆ, ಕಾಣ್ತಾ ಇದೆಯಲ್ಲ ನಿಮಗೆ. ಈಗ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಏನು ಬೆಂದಿದ್ದ ರವೆ ಇತ್ತು, ಆಮೇಲೆ ಬೆಂದಿರುವಂಥ ಹೋಳು ಎರಡನ್ನೂ ಅದಕ್ಕೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಬೇಕು. ತುಪ್ಪ ಹಾಕೋದ್ರಿಂದ ಅದರಲ್ಲಿ ಗಂಟಾಗೋದನ್ನು ಅವಾಯ್ಡ್ ಮಾಡುತ್ತೆ, ಮತ್ತು ಟೇಸ್ಟ್ ಕೊಡುತ್ತೆ. ಮತ್ತು ಆ ಒಂದು ಪಾತ್ರೆ ಏನಿದೆ ಅದು ನಾವು ಸೀದು ಹೋಗದಿದ್ದ ಹಾಗೆ ನೋಡ್ಕೊಬೋದು ಅದನ್ನು ಹಾಕೋದ್ರಿಂದ, ಅಷ್ಟು ಬೇಗ ಸೀಯಲ್ಲ, ಅದಕ್ಕೋಸ್ಕರ ಹಾಕಬೇಕಾಗತ್ತೆ ತುಪ್ಪನ. ನೋಡಿ ಕಾಣ್ತಾ ಇದೆಯಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನಾನು ಎಲ್ಲದನ್ನು. ಈಗ ಒಂದು 3 ಸ್ಪೂನ್ ಸಕ್ಕರೆ ಹಾಕಬೇಕಾಗತ್ತೆ, ಯಾಕಂದರೆ ಇದು ಬೆಲ್ಲದ ಐಟಮ್ ಅಲ್ವಾ ನಾವು ಮಾಡ್ತಾ ಇರೋದು. ಇದು ಸಕ್ಕರೆ ಹಾಕೋದ್ರಿಂದ ಅದೊಂಥರ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ಈ ಸಕ್ಕರೆಯನ್ನು ಚೂರು ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಜಾಸ್ತಿ ಬೇಡ ಅನಿಸಿದರೆ ಒಂದೇ ಸ್ಪೂನ್ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮಾಡ್ತಾ ಇರೋದು ಸ್ವೀಟ್ ಆದರೂ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕಾಗತ್ತೆ. ಅದು ಹಾಕೋದ್ರಿಂದ ಅದು ಒಂಥರ ಟೇಸ್ಟ್ ಕೊಡೋದಕ್ಕೇ ಉಪ್ಪು ಹಾಕೋದು ನಾವು. ಆಮೇಲೆ ಅದಕ್ಕೆ ಮತ್ತೆ ತುಪ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಅವಾಗ ಒಂದು ಸ್ಪೂನ್ ಮಾಡಿದೆ, ಈಗ ಒಂದು ಸ್ಪೂನ್ ಮಾಡ್ತಾಯಿದ್ದೀನಿ. ಈಗ ಎಲ್ಲದನ್ನು ಸೇರಿ ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡಿ ಹುಟ್ಟಲ್ಲಿ ಕ್ಲೀನಾಗಿ ಕೆಳಗಡೆಯಿಂದನೇ ಚೆನ್ನಾಗಿ ತಿರುಗಬೇಕಾಗತ್ತೆ. ಅದನ್ನ ಚೆನ್ನಾಗಿ ಚೆನ್ನಾಗಿ ಕಲಿಸ್ಬೇಕು ನೀಟಾಗಿ. ನೋಡಿ ಈಗ ಫುಲ್ ಕಲಸಿದ್ದೀನಿ, ಕಾಣ್ತಿದೆಯಲ್ಲ. ಇದಕ್ಕೆ ಈಗ ಲಾಸ್ಟಲ್ಲಿ ಏಲಕ್ಕಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಬೇಕು.
ಏಲಕ್ಕಿ, ಆಮೇಲೆ ಜಾಯಿಕಾಯಿ, ಲವಂಗ ಮೂರನ್ನು ಪೌಡ್ರ್ ಮಾಡಿ ಹಾಕಿದ್ದೀನಿ. ಈಗ ನಾನು ನಿಮ್ಗೇನಾದ್ರು ಬೆಲ್ಲ ಬೇಕು, ಸಕ್ಕರೆ ಬೇಕು ಅಂತ ಅನಿಸಿದರೆ ಇದೇ ಟೈಮಲ್ಲಿ ನೀವು ಬೇಕಾದರೆ ಹಾಕ್ಕೊಬೋದು. ನಾನು ಹೇಳಿರುವಂಥ ಅಳತೆ ಎಲ್ಲದೂ ಸರಿ ಇದೆ, ಹಾಗೂ ನಾನು ಹಾಕಿರುವಂಥದ್ದು ಎಲ್ಲದೂ ಸರಿಯಾಗಿದೆ. ಹಾಗಾಗಿ ನನಗೆ ಬೇಡ ಅನಿಸಿತ್ತು, ನಾನು ಹಾಕಿಲ್ಲ. ಈಗ ನೀವು ಸಿಮ್ಮಲ್ಲಿ ಹೆಚ್ಚು ಕಡಿಮೆ ಒಂದು 15ರಿಂದ 20 ಮಿನಿಟ್ಸ್, 15ರಿಂದ ಒಂದು 20 ನಿಮಿಷ ಅದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಅದನ್ನು ಸ್ವಲ್ಪ ಆರಲಿಕ್ಕೆ ಬಿಡಬೇಕು. ಮಧ್ಯ ಮಧ್ಯ ಈ ಥರ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅದು ಸೀದೋಗುತ್ತೆ. ಮತ್ತು ನಾವೇನು ಹೋಳು ಮತ್ತು ರವೆ ಮಿಕ್ಸ್ ಮಾಡಿದ್ದೀವಿ ಅದೆರಡು ಚೆನ್ನಾಗಿ ಆ ತುಪ್ಪ, ಸಕ್ಕರೆ, ಆ ಪೌಡ್ರ್ ಹಾಕಿದ್ವಲ್ಲ ಲವಂಗ ಮತ್ತು ಏಲಕ್ಕಿದು, ಜಾಯಿಕಾಯ್ದು ಅದೆಲ್ಲ ಮಿಕ್ಸ್ ಆಗಬೇಕು ಅಂದರೆ ಅದಕ್ಕೊಂದು ಸ್ವಲ್ಪ ಹಿಡಿಬೇಕು. ಸ್ವಲ್ಪ ಹೊತ್ತು ಪಾತ್ರೆಯಲ್ಲಿ ಬಿಡಬೇಕಾಗತ್ತೆ ಸಿಮ್ಮಲ್ಲಿ. ಒಂದು 15-20 ನಿಮಿಷದ ಮೇಲೆ ನಾನು ಅದನ್ನು ಬೇಯಿಸಿದ್ದೀನಿ. ನಿಜ ಹೇಳಬೇಕು ಅಂದರೆ ಇದನ್ನು ಒಂದು ಟೋಟಲ್ ಈ kadubu ಮಾಡಲಿಕ್ಕೆ ನೀವು ಎಷ್ಟೇ ಫಾಸ್ಟಾಗಿ ಮಾಡ್ತೀನಿ ಅಂದ್ರೂ 1 ಅವರ್ ಬೇಕಾಗುತ್ತೆ ಇದನ್ನು ಮಾಡಲಿಕ್ಕೆ ಟೈಮಿಂಗ್ಸು. ಯಾಕಂದರೆ ಇದು ಸಿಮ್ಮಲ್ಲಿ ಮಾಡುವಂಥ ಕೆಲಸ ಇದು. ಸಣ್ಣ ಉರಿಯಲ್ಲಿ ಮಾಡೋದಕ್ಕೆ ತುಂಬ ಟೈಮ್ ತೊಗೊಳತ್ತೆ. ನೋಡಿ ಈಗ ಆಫ್ ಮಾಡೋದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಹೇಳಿದ್ನಲ್ಲ, ಈಗ ಒಂದು 15-20 ನಿಮಿಷದ ಮೇಲೆ ಆಗಿದೆ. ಕಾಣ್ತಿದೆಯಲ್ಲ? ಮತ್ತೆ ಮತ್ತೆ ಇದೇ ಥರ ಕೈ ಆಡಿಸ್ತಾನೆ ಇರಬೇಕು. ಈ ತಳ ಬಿಡಬೇಕು, ಅದಾಗೆ ಆ ತಳ ಬಿಡಲ್ಲಿವರೆಗೆ ಅದನ್ನು ಇದೇ ಥರ ತೊಳಸ್ತಾ ಸಿಮ್ಮಲ್ಲಿ ಬೇಯಿಸ್ಕೊಳ್ತಾ ಇರಬೇಕು. ಮತ್ತು ನೋಡಿ ಮೊದಲಿನಕ್ಕಿಂತ ಎಷ್ಟು ಗಟ್ಟಿ ಆಯಿತು ಅಂತ ಕಾಣಿಸುತ್ತಲ್ಲ ವಿಡಿಯೋದಲ್ಲಿ. ಅದು ಚೆನ್ನಾಗಿ ಗಟ್ಟಿ ಆಗಬೇಕು. ಹಾಗಂತ ನೀವು ನೋಡೋಕ್ಕೆ ಮಾತ್ರ ಗಟ್ಟಿ, ತಿನ್ನೋಕ್ಕೆ ಸ್ಮೂತ್ ಇರುತ್ತದು. ನೋಡಿ ಈಗ ರೆಡಿ ಆಗ್ತಾಯಿದೆ. ನೋಡಿ ರೆಡಿ ಆಯಿತು ಸ್ನೇಹಿತರೆ, kadubu ತಿನ್ನಲಿಕ್ಕೆ ರೆಡಿ ತುಪ್ಪದ ಜೊತೆ. Thank you.